ಶರಣರ ಬದುಕಿನ ಶಾಸನಗಳು ಯಾವುದಂದ್ರೆ ವಚನಗಳು. ಇಂಥವಳು ಮಹಾದೇವಿ. ಹರಿಹರ ಹಾಗೆ ಬರೆದಾನ, ಆ ರೀತಿಯ ಕಲ್ಪನೆ ಹರಿಹರಂದು. ಆದರೆ ವಚನಗಳಲ್ಲಿ ಮಾತ್ರ ಎಲ್ಲೆಲ್ಲಿಯೂ ಎಲ್ಲೆಲ್ಲಿಯೂ ವಚನಗಳಲ್ಲಿ ಬಸವಾದಿ ಪ್ರಮಥರು ತಮ್ಮ ಜೀವನವನ್ನು ಸ್ಪಷ್ಟೀಕರಣ ಮಾಡಿಕೊಳ್ತಾರೆ, ತಮ್ಮ ಜೀವನವನ್ನ ಹೊರಗೆ ತೆಗೆದಿಡುತ್ತಾರೆ. ಬಸವಣ್ಣನವರು ಕೊನೆಗೆ ತನ್ನ ವಚನದಲ್ಲಿ ಬರೀತಾರ, ಬಸವಣ್ಣನವರು ತಮ್ಮ ವಚನದಲ್ಲಿ ಬರೀತಾರ, 280 ಕೋಟಿಗಳ ವಚನವನ್ನು ಹಾಡಿ ಎನ್ನ ಮನ ಬೆಟ್ಟಕ್ಕೆ ಬಳ್ಳು ಕೂಗಿದಂತಾಯಿತು, ಎನ್ನ ವಿಧಿ ಕೂಡಲ ಸಂಗಮದೇವ, ಎನ್ನ ನುಡಿ ಎನಗೆ ನಂಜಾಯಿತು, ಸರಳತನದಿಂದ ಕೆಟ್ಟನೆಯ Kudala Sangamadeva. Open heart, it is ಶರಣರು, it is open hearts, open heart surgery. ಅವರು ಶರಣರು ಒಳಗೊಂದು ಹೊರಗೊಂದು ಇಟ್ಟುಕೊಂಡು ಮಾತನಾಡಿದವರಲ್ಲ. ಎನ್ನ ನುಡಿ ಎನಗೆ ನಂಜಾಯಿತು ನೋಡ, ಸರಳತನದಿಂದ ಕೆಟ್ಟನೆಯ 280 ಕೋಟಿ ಬೆಟ್ಟಕ್ಕೆ ಬಳ್ಳು ಕೂಗಿದಂತಾಯಿತು ಎನ್ನ ವಿಧಿ ಕೂಡಲ ಸಂಗಮ ದೇವ. ನಿರಾಶೆ ಅಲ್ಲ, ಪ್ರಸ್ತುತದ ವಾಸ್ತವವಾದ ಪ್ರಸ್ತುತದ ವಾಸ್ತವವಾದ ಶರಣರು. ಶರಣರ ಬಗ್ಗೆ ಕಲ್ಪನೆಯನ್ನು ಮೀರಿ ಚಿಂತನೆ ಮಾಡಬೇಕು ನಾವಿವತ್ತು. ಎಂಥವಳು ಮಹಾದೇವಿ, ಎಂಥವಳು, ಎಂತಹ ಅತಿ ಅದ್ಭುತ ವಚನಗಳನ್ನು ರಚನೆ ಮಾಡಿದಾಳೆ. ಓದಬೇಕು, ಯೋಗಾಂಗ ತ್ರಿವಿಧಿ ಓದಬೇಕು, ಸ್ವರವಚನಗಳನ್ನು ಓದಬೇಕು. ಯಾವ ರೀತಿಯಲ್ಲಿ ಅವಳು ಚಿಂತನೆ ಮಾಡಿದ್ಲು ಅನ್ನತಕ್ಕಂಥದ್ದು, ಯಾವ ರೀತಿಯಲ್ಲಿ ಕಲ್ಪನೆ, ದೇವರ ಕಲ್ಪನೆ. ಅರಮನೆಯನ್ನು ಬಿಡುತ್ತಾಳೆ, ಉಡುತಡೆಯನ್ನು ಬಿಡುತ್ತಾಳೆ, ದಾರಿಯಲ್ಲಿ ಬರುವಾಗ ಒಂದು ವಚನವನ್ನು ಬರೆದಿದ್ದಾಳೆ. ಈ ವಚನವನ್ನು ನೀವು ಓದಿಬಿಟ್ಟು ಕೇಳಿಬಿಟ್ರೆ ದೇವರು ಯಾವುದು ಅಂತ ಗೊತ್ತಾಗ್ತದೆ. ಅವಳ ವಚನದಲ್ಲಿ ಬರೀತಾಳೆ, ಎಷ್ಟು ಅತಿ ಅದ್ಭುತವಾದ ವಚನ. ಚಿಲಿಮಿಲಿ ಎಂದು ಓದುವ ಗಿಳಿಗಳಿರ ನೀವು ಕಾಣಿರಿ, ಎರಗಿ ಬಂದಾಡುವ ದುಂಬಿಗಳಿರ ನೀವು ಕಾಣಿರಿ, ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರಿ, ಗಿರಿಗೋಹುರದಲ್ಲಿ ಆಡುವ ನವಿಲುಗಳಿರ ನೀವು ಕಾಣಿರಿ, ಎನ್ನ ದೇವ ಚೆನ್ನಮಲ್ಲಿಕಾರ್ಜುನನ ಕಂಡಿರೆ ನೀವು ಹೇಳಿರೆ, ಇಲ್ಲದಿದ್ದರೆ ನಾನು ಹೇಳುವೆ ನೀವು ಕೇಳಿರೆ. ವಚನ ಅದು ವಚನ ರೀ. ಈ ಕಲ್ಯಾಣದಲ್ಲಿದ್ದವರು ಕೈ ಮುಗಿತೀನಿ, ಓದ್ರಿ, 4 ವಚನ ಓದ್ರಿ, ಕೈ ಮುಗಿದಕ್ಕೆ 4 ವಚನ ಓದ್ರಿ, ಋಣ ತೀರಿಸ್ರಿ ಶರಣರದು. ಈ ಜಾಗದ ಮಣ್ಣಿನಲ್ಲಿ ಅನ್ನ ತಿಂತಾ ಇದ್ದೀವಿ, ಋಣ ತೀರಿಸ್ರಿ 4 ವಚನ. ಜಾತಿ ಮತ ಪಂಥ ಪಂಗಡ ಭೇದವನ್ನು ಮೀರಿ ಋಣ ತೀರಿಸಿ, ಋಣ ತೀರಿಸಿ. ಎಂಥವಳು ಈಗ ಬರಾಕತ್ತಿದ್ಲು, ಬರೋ ಟೈಮ್ನಲ್ಲಿ ಕೇಳೋದು ಈ ವಚನ ನಾವೇನು ತಿಳ್ಕೊಂಡಿವಿ? ಗಿಳಿನ ಕೇಳಾಳ, ಹಕ್ಕಿನ ಕೇಳಾಳ, ಎಷ್ಟು ವಿಡಂಬನೆ ಮಾಡ್ತಾಳೆ. ವಿಡಂಬನೆ, ವಿಡಂಬನೆ ಅವಳದು, ಅತಿ ಅದ್ಭುತವಾದ ವಿಡಂಬನೆ ಅವಳದು. ಎಲ್ಲರನ್ನ ಎದುರಿಸುದಳು ತಾಯಿ. ವೈರಾಗ್ಯನಿಧಿಯ ಮೇರುಗಿರಿ ಅವಳು. ಹೆಂಗೆದುರಿಸುದು? ದೇವರಂದ್ರೆ ಯಾರಪ್ಪ? ದೇವರಂದ್ರೆ ಯಾರು? ಏನು ವೇದ, ಆಗಮ, ಪುರಾಣ, ಮಂತ್ರ ಇಟ್ಕೊಂಡು ಗುಡಿ ಮುಂದೆ ಕುತ್ಕೊಂಡು ಮಂತ್ರ ಪಠಿಸ್ತಾ ಪಠಿಸ್ತಾ ಇದೆಯಲ್ಲೋ, ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ. ಗಿಳಿ ಅಂತ ಕರೆದ್ಲು. ಬೆಳಿಗ್ಗೆ ಹೇಳ್ತಾರಲ್ಲ ಎದ್ದು ಕುತ್ಕೊಂಡು, ಯಾರಿದು? ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಹೇಳುವುದೇ ಮಂತ್ರ. ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಹೇಳುವುದೇ ಮಂತ್ರ. ಅದ್ರಲ್ಲಿ ಮಂತ್ರ ಇಲ್ಲ, ಶಕ್ತಿ ಇಲ್ಲ ಅನ್ನೋದಿಲ್ಲ ನಾನು. ತಿಳಿಬೇಕಲ್ಲ ನಮಗ. ನೀ ಸತ್ತಾಗ ಹುಟ್ಟಿದ ಮಂತ್ರ, ಹುಟ್ಟಿದಕ್ಕೆ ಸತ್ತಿದ ಮಂತ್ರ ಹೇಳಿದ್ರೆ ನಾ ಏನ್ ತಿಳ್ಕೋಬೇಕು? ಏನಪ್ಪಾ ನೀನು ಮನೆಗೆ ನಾಮಕರಣಕ್ಕೆ ಬಂದಿದ್ಯಾ, ಸತ್ ಮಂತ್ರ ಹೇಳಿದ್ರೆ ವೈಕುಂಠ ವಾಸ ಅಂದ್ರೆ ಡಮಾರ್ ಕೇಸು. ಮಗು ನಾಮಕರಣ ಮಾಡ್ಬೇಕು, ವೈಕುಂಠ ಅಂದ್ರೆ ನಡೆದಿತ್ತೇನ? ಶರಣರು ಎಂತಹ ಭಾಷೆಯನ್ನು ಬಳಸಿದ್ರು. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲವ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ಸರಗೊಟ್ಟಿ ಬೇಡುವೆ. ವಾ, ದೇವ ಭಾಷೆಯನ್ನೇ ಮಾತ್ ಆಡು ಭಾಷೆಯನ್ನೇ ಮೃಡನ ಭಾಷೆಯನ್ನು ಮಾಡಿದಾತ ನಮ್ಮ ಸಂಗನ BASAVANNA. ಆಡು ಭಾಷೆಯನ್ನು ಮೃಡನ ಭಾಷೆಯನ್ನು ಮಾಡಿದ. ಏನಪ್ಪಾ ಪುಸ್ತಕ ಇಟ್ಕೊಂಡು ಏನು ಮಂತ್ರ ಹೇಳಕತ್ತಿದ್ಯಾ? ಏನದು ಮಂತ್ರ ಹೇಳು. ಗಿಳಿ ಓದದಂಗೆ ಓದ್ತಾ ಇದೆಯಲ್ಲೋ, ಚಿಲಿಮಿಲಿ ಎಂದು ಓದುವ ಗಿಳಿಗಳಿರ ನೀವು ಕಾಣಿರೆ ಕೇಳಿದ್ಲು. ಮುಂದೆ ಎರಡನೇದ ಮುಂದೆ ಕೇಳಿದ್ಲು, ಎರಗಿ ಬಂದಾಡುವ ದುಂಬಿಗಳಿರ ನೀವು ಕಾಣಿರೆ. ಎರಗಿ ಬಂದಾಡುವ ದುಂಬಿಗಳೇನು? ಹೂವಿನಿಂದ ಹೂವಿಗೆ ದುಂಬಿ ಹಾರ್ತದ ಇಲ್ಲೋ? ಹಾರ್ತದ ಇಲ್ಲ? ಹಾರ್ತದ ಇಲ್ಲ? ಹೂವಿಂದ ಹೂವಿಗೆ ಹಾಡು ಕೇಳಿದ್ರೇನು? ಹಾರ್ತಿದ್ದು ಹೂವಿಂದ ಹೂವಿಗೆ ಹಾರುವ ದುಂಬಿ. ಒಂದು ಹೂವಿಂದ ಇನ್ನೊಂದು ಹೂವಿಗೆ ಹಾರೋದು. ಈ ಮನುಷ್ಯರು ಹೆಂಗೆ ಹಾರಕತ್ತಾರಂತಂದ್ರ, ತಿರುಪತಿಯಿಂದ ಗೋಕರ್ಣ, ಗೋಕರ್ಣದಿಂದ ಮಂಜುನಾಥ, ಮಂಜುನಾಥನಿಂದ ದ್ಯಾಮವ್ವ, ದ್ಯಾಮವ್ವನಿಂದ ದುರ್ಗವ್ವ, ಹೂವಿಂದ ಹೂವಿಗೆ ಹಾರುವ ದುಂಬಿಗಳು ನೀವು. ಹೂವಿಂದ ಹೂವಿಗೆ ಹಾರುವ ದುಂಬಿಗಳು ನೀವು.
ಚಿಲಿಮಿಲಿ ಎಂದೋದುವ ಗಿಳಿಗಳಿರ ಮಂತ್ರಗಳಿಂದ ದೇವರನು ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನವಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲ. ನಾದವ ಮಾಡಿದ ರಾವಣನಿಗೆ ಅರೆಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವೋಯ್ತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ವಚನ ಸ್ವಾಮಿ ಇದು ಕರ್ನಾಟಕದ ವಚನ ಧರ್ಮ ಇದು. ಭಿನ್ನ ತೀರಿಸುವ ಐನಾರು ವಚನ ಧರ್ಮ ಅಲ್ಲ ಇದು. ನಿಜಗುಣ ಸ್ವಾಮೀಜಿದ ಧರ್ಮ ಅಲ್ಲ ಇದು. ಮೆರವಣಿಗೆ ಉರುವಣಿಗೆಯ ಧರ್ಮ ಅಲ್ಲ ಇದು. ಆತ್ಮ ಸಾಕ್ಷಾತ್ಕಾರದ ಧರ್ಮ, ವಚನ ಧರ್ಮ. ಆತ್ಮ ಸಾಕ್ಷಾತ್ಕಾರದ ಧರ್ಮ, ಆತ್ಮ ಸಾಕ್ಷಾತ್ಕಾರದ ವಚನ ಧರ್ಮ.